ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಡಿಜಿಟಲ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಕೆನಡಾಕ್ಕೆ ಹೊಸ ಪ್ರಧಾನಿಯಾಗಿ ಮಾಜಿ ಕೇಂದ್ರ ಬ್ಯಾಂಕರ್ ಮಾರ್ಕ್ ಕಾರ್ನಿ ಅವರು ಆಯ್ಕೆಯಾಗಿದ್ದಾರೆ. ಕೆನಡಾದ ಆಡಳಿತಾರೂಢ ಪಕ್ಷದ ಅಂದರೆ ಲಿಬರಲ್ ಪಕ್ಷವು ಮತದಾನದ ಮೂಲಕ 24ನೇ ಪ್ರಧಾನಮಂತ್ರಿಯಾಗಿ ಮಾರ್ಕ್ ಕಾರ್ನಿ ಅವರನ್ನ ಆಯ್ಕೆ ಮಾಡಿಕೊಂಡಿದೆ. ಈ ಮೂಲಕ ಕೆನಡಾದ ಮುಂದಿನ ಪ್ರಧಾನಿಯಾಗಿ ಕಾರ್ನಿ ನೇಮಕಗೊಂಡಿದ್ದಾರೆ. ಕೆನಡಾದ ಪ್ರಧಾನಿಯಾಗಿದ್ದಂಥ ಜಸ್ಟಿನ್ ಟ್ರೂಡೋ ಜನವರಿಯಲ್ಲಿಯೇ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ನೀಡಿ ತಮ್ಮ ಕುರ್ಚಿ ಬಿಟ್ಟು ಇಳಿದಿದ್ರು. ಹೊಸ ಪ್ರಧಾನಿ ಆಯ್ಕೆಯಾಗುವ ತನಕ ಹಂಗಾಮಿಯಾಗಿ ಟ್ರೂಡೋ ನಾಯಕತ್ವವನ್ನು ವಹಿಸಿಕೊಂಡಿದ್ರು. ಪ್ರಸ್ತುತ ಟ್ರೂಡೋ ಅವರ ಸ್ಥಾನವನ್ನ ಮಾರ್ಕ್ ಕಾರ್ನಿ ಅಲಂಕರಿಸಿದ್ದು ಕೆನಡಾವನ್ನ ಮುನ್ನಡೆಸಲಿದ್ದಾರೆ. ಮಾಜಿ ಹಣಕಾಸು ಸಚಿವೆ ಕ್ರಿಸ್ಟಿಯಾ ಫ್ರೀಲ್ಯಾಂಡ್ ವಿರುದ್ಧ ಚಲಾವಣೆಯಾದ ಮತಗಳಲ್ಲಿ 86 ಮತ ಅಂದರೆ 86% ಅಂದರೆ ಒಟ್ಟು 1,31,674 ಮತಗಳನ್ನು ಪಡೆಯುವ ಮೂಲಕ ನಾಯಕತ್ವದ ಸ್ಪರ್ಧೆಯಲ್ಲಿ ಕಾರ್ನಿ ನಿರ್ಣಾಯಕ ಗೆಲುವನ್ನು ಸಾಧಿಸಿದರು. ಇತ್ತ ಪ್ರತಿಸ್ಪರ್ಧಿಗಳಾದಂತಹ ಕ್ರಿಸ್ಟಿಯಾ ಫ್ರೀಲ್ಯಾಂಡ್ 11,134 ಮತ ಮತ್ತು ಕರೀನಾ ಗೌಲ್ಡ್ 4,785 ಮತ ಮತ್ತು ಫ್ರಾಂಕ್ ಬೆಲಿಸ್ 4,038 ಮತಗಳನ್ನು ಪಡೆದಿದ್ರು. ಹಾಗಾದ್ರೆ ಯಾರು ಈ ಮಾರ್ಕ್ ಕಾರ್ನಿ ಅನ್ನೋ ಒಂದು ಪ್ರಶ್ನೆ ಎಲ್ಲರಲ್ಲಿ ಉದ್ಭವಿಸುತ್ತದೆ. ಸಾಮಾನ್ಯವಾಗಿ ಹೇಳೋದಾದ್ರೆ ಮಾರ್ಕ್ ಕಾರ್ನಿ ಅವರು 1965ರಲ್ಲಿ ಪೋರ್ಟ್ ಸ್ಮಿತ್ನಲ್ಲಿ ಜನಿಸಿದ್ರು ಮತ್ತು ಅಲ್ಬರ್ಟ್ನ ಎಂಟಮ್ನಲ್ಲಿ ಬೆಳೆದ್ರು. ಅವರು 2008ರಿಂದ 2013ರವರೆಗೆ ಬ್ಯಾಂಕ್ ಆಫ್ ಕೆನಡಾ ಮತ್ತು 2013 ಮತ್ತು 2020ರ ನಡುವೆ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಅನ್ನು ಮುನ್ನಡೆಸುತ್ತಿದ್ರು. 2008ರ ಆರ್ಥಿಕ ಬಿಕ್ಕಟ್ಟಿನ ಕೆಟ್ಟ ಪರಿಣಾಮವನ್ನು ನಿಭಾಯಿಸಲು ಕೆನಡಾಕ್ಕೆ ಸಹಾಯವನ್ನ ಮಾಡಿದ ಅವರು ಬ್ಯಾಂಕ್ ಆಫ್ ಇಂಗ್ಲೆಂಡ್ನ ಮುಖ್ಯಸ್ಥರಾದ ಮೊದಲ ಬ್ರಿಟಿಷ್ ಅಲ್ಲದ ವ್ಯಕ್ತಿ ಎಂಬ ಹೆಗ್ಗಳಿಕೆ ಕೂಡ ಪಾತ್ರರಾದರು. 2020ರಲ್ಲಿ ಕಾರ್ನಿ ಹವಾಮಾನ ಕ್ರಮ ಮತ್ತು ಹಣಕಾಸಿನ ವಿಶ್ವಸಂಸ್ಥೆಯ ವಿಶೇಷ ರಾಯಭಾರಿಯಾಗಿ ಕೂಡ ಸೇವೆ ಸಲ್ಲಿಸಲು ಪ್ರಾರಂಭಿಸಿದರು. ಹಾಗಾಗಿ ಇವರು ಶಾಸಕರಾಗದೆ ಪ್ರಧಾನಿಯಾಗಿ ಆಯ್ಕೆಯಾದಂತಹ ಮೊದಲ ವ್ಯಕ್ತಿ ಅಂತ ಕೂಡ ಹೇಳ್ಬೋದು. 2003ರಲ್ಲಿ ಬ್ಯಾಂಕ್ ಆಫ್ ಕೆನಡಾದ ಉಪ ಗವರ್ನರ್ ಆಗಿ ನೇಮಕಗೊಳ್ಳುವ ಮೂಲಕ ಕಾರ್ನಿ ಲಂಡನ್, ಟೋಕಿಯೋ, ನ್ಯೂಯಾರ್ಕ್ ಮತ್ತು ಟೊರೆಂಟೋದಲ್ಲಿ 13 ವರ್ಷಗಳ ಕಾಲ ಕೆಲಸ ಮಾಡಿದ್ರು. ಕೇವಲ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಇವರು ರಾಜಕೀಯದಲ್ಲಿಯೂ ಕೂಡ ಇವರಿಗೆ ಅಷ್ಟೊಂದು ಅನುಭವ ಇಲ್ಲ. ಆದರೆ ಶಾಸಕರಾಗದೆ ಇವಾಗ ಕೆನಡಾದ ಪ್ರಧಾನಿಯಾದ ಮೊದಲ ವ್ಯಕ್ತಿಯಾಗಿ ಇವರು ಒಂದು ಹೊಸ ಇತಿಹಾಸವನ್ನು ಸೃಷ್ಟಿಸಿದ್ದಾರೆ. ಪ್ರಮುಖ ಅರ್ಥಶಾಸ್ತ್ರಜ್ಞ ಮತ್ತು ಮಾಜಿ ಕೇಂದ್ರ ಬ್ಯಾಂಕರ್ ಆಗಿರುವಂತಹ ಮಾರ್ಕ್ ಕಾರ್ನಿ ಹಾರ್ವರ್ಡ್ ಯೂನಿವರ್ಸಿಟಿಯಿಂದ ಅರ್ಥಶಾಸ್ತ್ರದಲ್ಲಿ ಪದವಿಯನ್ನು ಪಡೆದಿದ್ದಾರೆ. ನಂತರ ಅವರು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ಮತ್ತು ಡಾಕ್ಟರೇಟ್ ಪದವಿಯನ್ನು ಕೂಡ ಪಡೆದಿರುವಂತಹ ಅನುಭವ ಇವರಿಗಿದೆ. ಇನ್ನು ಅನೇಕ ಕೆನಡಿಗರಂತೆ ಕಾರ್ನಿ ಅವರಿಗೂ ಕೂಡ ಐಸ್ ಹಾಕಿ ಅಂದರೆ ಬಲು ಇಷ್ಟವಂತೆ. ಯೂನಿವರ್ಸಿಟಿಯಲ್ಲಿ ಓದುತ್ತಿದ್ದ ವೇಳೆ ಇವರು ಹಾರ್ವರ್ಡ್ ತಂಡಕ್ಕೆ ಬ್ಯಾಕಪ್ ಗೋಲ್ ಕೀಪರ್ ಆಗಿ ಆಡುತ್ತಿದ್ರು. ಇವರ ಪತ್ನಿ ಡಯಾನಾ ಮತ್ತು ಇವರಿಗೆ 4 ಹೆಣ್ಣು ಮಕ್ಕಳಿದ್ದಾರೆ. ಕಾರ್ನಿ ಕೆನಡಿಯನ್, UK ಮತ್ತು ಐರಿಷ್ ಪೌರತ್ವವನ್ನು ಹೊಂದಿದ್ದಾರೆ. ಆದರೆ ಅಂತಿಮವಾಗಿ ಕೆನಡಾದ ಪೌರತ್ವವನ್ನು ಮಾತ್ರ ಉಳಿಸಿಕೊಳ್ಳುವ ಉದ್ದೇಶವನ್ನು ಸೂಚಿಸಿದ್ದಾರೆ. ಈ ಕ್ರಮವು ಕಾನೂನುಬದ್ಧವಾಗಿ ಅಗತ್ಯವಿಲ್ಲ, ಆದರೆ ರಾಜಕೀಯವಾಗಿ ವಿವೇಕಯುತವೆನ್ನುವುದು ಅವರ ಅಭಿಪ್ರಾಯವಾಗಿದೆ. US ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಸುಂಕ ಬೆದರಿಕೆಗಳನ್ನು ಈ ಸಮಯದಲ್ಲಿ ಕಾರ್ನಿ ಅವರ ಆಯ್ಕೆ ಮಹತ್ವ ಪಡೆದುಕೊಂಡಿದೆ. ಮೊದಲ ಭಾಷಣದಲ್ಲಿ ಈ ಬಗ್ಗೆ ಮಾತನಾಡಿದಂತಹ ಕಾರ್ನಿ ಅವರು, ನಾವು ಅವರನ್ನ ಈ ಉದ್ದೇಶದಲ್ಲಿ ಯಶಸ್ವಿಯಾಗಲು ಬಿಡುವುದಿಲ್ಲ ಎಂದಿದ್ದಾರೆ. ಮುಕ್ತ ಮತ್ತು ನ್ಯಾಯಯುತ ವ್ಯಾಪಾರದ ವಿಶ್ವಾಸಾರ್ಹ ಬದ್ಧತೆಗಳನ್ನು ಮಾಡಲು ಅಮೆರಿಕ ಕೆನಡಾದೊಂದಿಗೆ ಕೈ ಜೋಡಿಸುವವರಿಗೆ ಪ್ರತೀಕಾರದ ಕ್ರಮಗಳನ್ನು ಜಾರಿಯಲ್ಲಿರುತ್ತದೆ ಅಂತ ಅವರು ಹೇಳಿದ್ದಾರೆ. ನಮ್ಮ ಹೊಸ ಸರ್ಕಾರವು ಬಲವಾದ ಆರ್ಥಿಕತೆಯನ್ನು ನಿರ್ಮಿಸಲು ಹೊಸ ಯೋಜನೆಗಳನ್ನು ಜಾರಿಗೆ ತರಲಿದೆ ಅಂತ 59 ವರ್ಷದ ಹೊಸ ಪ್ರಧಾನಿ ಕೆನಡಿಗರಿಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಟ್ರೂಡೋ ಅವರು ಭಾರತದ ಜೊತೆ ಅನೇಕ ವೈಮನಸ್ಸು ಮತ್ತೆ ಅನೇಕ ವಾದ ವಿವಾದಗಳಲ್ಲಿ ಭಾಗಿಯಾಗಿದ್ದರು. ಆದರೆ ಮಾರ್ಕ್ ಕಾರ್ನಿ ಆ ರೀತಿಯ ಸನ್ನಿವೇಶಗಳಿಗೆ ತಂದುಕೊಡಬಾರದು, ಭಾರತ ಮತ್ತು ಕೆನಡಾದ ನಡುವಿನ ಬಾಂಧವ್ಯ ಮತ್ತಷ್ಟು ವೃದ್ಧಿ ಆಗಬೇಕು ಅನ್ನೋದು ಭಾರತೀಯರ ಆಶಯ ಕೂಡ ಆಗಿದೆ. ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಈ ರೀತಿಯ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.